ನಮಸ್ಕಾರ ನನ್ನ ರೈತ ಮಿತ್ರರೇ, ಇದು Hi TECH DHOTI Balasubramanya ಮಾತಾಡೋದು. ನಮ್ಮ ಅಡಿಕೆ ಬೆಳೆಗಾರರಿಗೆ ಈಗ ಹಳದಿ ಎಲೆ ಚುಕ್ಕಿ ರೋಗ ಹಾಗೂ ಹಳದಿ ಎಲೆ ರೋಗ, ಇದು ವೈ ಎಲ್ ಡಿ ಅಂತ ಏನು ಹೇಳ್ತೀವಿ, ಇದು ಬಹಳ ನುಂಗಲಾರದ ತುತ್ತಾಗಿದೆ. ಯಾಕಂದರೆ ಎಷ್ಟೋ ಸಾವಿರಾರು ಎಕರೆ ಜಮೀನುಗಳು ನಾಶ ಆಗ್ತಾಯಿದೆ ಹಾಗೂ ಎರಡು ಮೂರು ವರ್ಷ ಫಸಲೇ ಇಲ್ದಂಗಾಗಿ ಒದ್ದಾಡ್ತಾ ಇದ್ದೀವಿ ನಾವು. ಸೊ ಇದನ್ನು ಮನಗಂಡು ನಾನು ಈ ನಮ್ಮ ಬೋರ್ಡೋ ದ್ರಾವಣ ಸಿಂಪಡಣೆ ಹಾಗೂ ಕೊಳೆ ರೋಗಕ್ಕೆ ಈ ದೋಟಿ ಮಾಡಿದ್ದೆ. ಕಳೆದ ಎರಡು ಮೂರು ವರ್ಷದಿಂದ ಈ ಹಳದಿ ಎಲೆ ರೋಗಕ್ಕೆ ಒಂದು ಮುಕ್ತಾಯ ಹಾಡಬೇಕು ಅಂತ ನಾನು ಒಂದು ಈಗ ಹೊಸ ಆವಿಷ್ಕಾರ ಮಾಡಿಸಿದ್ದೀನಿ. ಇದು ನ್ಯಾನೋ ಟೆಕ್ನಾಲಜಿ ಬಳಸಿ ಒಂದು anti fungal nano microbial technology use ಮಾಡಿಕೊಂಡು ಮಾಡಿರೋ ಔಷಧಿ. ಇದರಲ್ಲಿ ನೀವು ಹಳದಿ ಎಲೆ ರೋಗಕ್ಕೆ ಸ್ಪ್ರೇ ಮಾಡಿದ್ರೆ ವಿದಿನ್ ಒಂದು ವಾರದಲ್ಲಿ ನಿಮಗೆ ರೋಗ ಸ್ಟಾಪ್ ಆಗುತ್ತೆ. ಒಂದು ಮೂರು.